ಈ ಫ್ಲಡ್ ಬಗ್ಗೆ ನಾವು ಅಧಿವೇಶನದಲ್ಲಿ ಪಾಲ್ಗೊಂಡೋಸ್ಕರ ನನ್ನ ಡಿ ಸಿ ಮತ್ತು ಸಿಇಒ ನಮ್ಮ ಜಿಲ್ಲಾ ಮಟ್ಟದ ಆಡದೆ ಅಧಿಕಾರಿಗಳ ಜೊತೆ ಚರ್ಚೆ ಆಗಿ ಫೋನ್ ಮುಖಾಂತರ ಮಾತಾಡಿ ನೀನು ಬಂದೆಲ್ಲ ವಿಸಿಟ್ ಮಾಡ್ಯಾರ ಬಟ್ ಅದೇ ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗಿದೆ ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸ್ ಇದೆ ಆದ ನಂತರ ನಮ್ಮ ಅಧಿಕಾರಿ ಚರ್ಚಿಸಿ ಈ ಸಾರಿಗೆ ಬಿಡಬೇಕು ಬಿಡಬೇಕನ್ನುವ್ ನಿರ್ಣಯ ತೋರ್ತಾರೆ ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ ಈಗ ಅಲ್ಲಿ ವಿಸಿಟ್ ಮಾಡಿದೆ ಎಲ್ಲ ವ್ಯವಸ್ಥಿತ ನಡೆದಿದೆ ಮತ್ತೆ ಪ್ರಭಾವ ಇನ್ನು ಯಾಕಂದ್ರೆ ಕೃಷ್ಣ ಬೀಚ್ ಇರ್ಬೋದು ನಮ್ಗೆ ಎಲ್ಲ ವಾಚ್ ಮಾಡ್ತೇವೆ ಮುಂಜಾಗ್ರತವಾಗಿ ಏನು ಅಧಿಕಾರಿಗಳು ವ್ಯವಸ್ಥೆಗಳು ಮಾಡ್ತಾವಂತ ವಿಶ್ವಾಸ ನೋಡಿ ನಾವು ವಿರೋಧ ಪಕ್ಷ ಇರೋದ್ರಿಂದ ಮಾತ್ರ ತಪ್ಪಾಗ್ತದೆ ಸರ್ಕಾರ ಒಳ್ಳೆ ಕೆಲಸ ಈಗಾಗಲೇ ನಾವು ಇದ್ದಾಗ ಉಕಾಕ ಪ್ರೊಟೆಕ್ಷನ್ ವಾಲ್ ಬಗ್ಗೆ ಆರುನೂರು ಕಿಂತ ಏಳ್ನೂರು ಕೋಟಿ ಮಾಡೋ ಮಾಡಿ ಬೋರ್ಡ್ ಕ್ಲಿಯರ್ ಮಾಡಿಸಿ ಈ ಎಲ್ವಣ್ಣ ಆಗಿದಾವೆ ಈಗ ಸರ್ಕಾರ ಮನವಿ ಮಾಡ್ಕೊತ ಮಕ್ಕಳಿಗೆ ಅದಕ್ಕೆ ಬೇಗ ನಮಗೆ ಪ್ರೊಟೆಕ್ಷನ್ ವಾಲೆ ಸೇವೆ ಮಾಡಿಕೊಡ್ತಾರೆ ಅಶ್ವತ್ಪರಾಗ್ತದೆ ಪರ ಪದೇ ಬರೋದು ವಿಸಿಟ್ ಮಾಡೋದು ಫೋಟೋ ತಗೋದಿ ಹಿಂದಿನ ನಾವು ಸರ್ಕಾರ ಮಾಡಿದ್ದು ನಾನು ಮಂತ್ರಿ ನೀರಾವರಿ ಮಂತ್ರಿ ಮಾಡಿದ್ದೆ ಅದಕ್ಕೆ ಈಗ ನಮ್ಮ ಕ್ಲಿಯರ್ ಮಾಡಿ ಮಾಡ್ಬಿಟ್ಟು ಒಟ್ಟಾರೆ ಮಾಡ್ತೀವಿ ಸರ್ಕಾರ ಮನವಿ ಮಾಡ್ಕೊತ ನೀವು ಮಕ್ಕಳಿಗೆ ಅದಕ್ಕೆ ಬೇಗ ನಮಗೆ ಪ್ರೊಟೆಕ್ಷನ್ ವಾಲೆ ಸೇವೆ ಮಾಡಿಕೊಡ್ತಾರೆ ಅಶ್ವತ್ಪರಾಗ್ತದೆ ಪರ ಪದೇ ಬರೋದು ವಿಸಿಟ್ ಮಾಡೋದು ಫೋಟೋ ತಗೊಂಡು ಹಿಂದಿನ ನಾವು ಸರ್ಕಾರದ ಮಾಡಿದ್ವಿ ನಾನು ಮಂತ್ರಿ ನೀರಾವರಿ ಮಂತ್ರಿ ಮಾಡಿದ್ವಿ ಅದು ಸಿಗಿಲ್ಲ ನಮ್ಮ ಸರ್ಕಾರ ಕೆಂಡ್ರ ಕ್ಲಿಯರ್ ಮಾಡಿ ಕೆಲಸ ಮಾಡಬೇಕು ಒತ್ತಾಯ ಮಾಡಿ ಇದು ಈ ಸುದ್ದಿ ಹೆಚ್ಚಿನ ಸುದ್ದಿಗಳಿಗಾಗಿ ಸುವರ್ಣ ಜನನಿ ನ್ಯೂಸ್ ಚಾನಲ್ ಅನ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ